ಓ, ಅದೇನದು?
ಗಾಯ್ಸ್, ನಿಶ್ವಿಕಾ ಅಂದರೆ ಮೊದಲು ನೆನಪಾಗದೆ ಆ ಒಂದು ಮಾಡೆಲ್ ಡ್ರೆಸ್ನಲ್ಲಿ ಅಡಗಿರುವಂಥ ಒಂದು ಸಖತ್ ಬ್ಯೂಟಿ ಮತ್ತು ಅವಳ ಒಂದು ಸಿಕ್ಸ್ ಪ್ಯಾಕ್ನಿಂದನೇ ಎಲ್ಲರಿಗೂ ಮೋಡಿ ಮಾಡಿರುವಂಥ ಒಬ್ಬ ನಿಶ್ವಿಕಾನೇ ಅಂತ ಹೇಳ್ಬೋದು. ಹೌದು, ನಿಶ್ವಿಕಾ ಅಂತ ಅಂದ್ರೆ ಮಾಡೆಲ್ ಡ್ರೆಸ್ನಲ್ಲಿ ಸಖತ್ತಾಗಿ ಕಾಣ್ತಿರುವಂಥ ಒಂದು ಬೊಂಬೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಲೇಡಿ ಸಿಕ್ಸ್ ಪ್ಯಾಕ್ ಆಗಿ ಹವಾ ಮಾಡ್ತಿರುವಂತ ನಿಶ್ವಿಕಾ ನಾಯ್ಡು ಅಂತ ಹೇಳ್ಬೋದು ಗಾಯ್ಸ್. ಹೌದು, ನಿಶ್ವಿಕಾ ನಾಯ್ಡು ಅವರಂದ್ರೆ ಯಾರಿಗೆ ಪರಿಚಯ ಇಲ್ಲ ಹೇಳಿ? ಒಬ್ಬ ಸಿಕ್ಸ್ ಪ್ಯಾಕ್ ಹೊಂದಿರುವಂತ ಮೇನ್ ಹೀರೋಯಿನ್ ಅಂತ ಹೇಳ್ಬೋದು. ಮತ್ತೆ ಪ್ರತಿಯೊಂದು ಮೂವಿಯಲ್ಲಿ ಮಾಡೆಲ್ ಡ್ರೆಸ್ನಲ್ಲಿ ತುಂಬಾನೇ ಬ್ಯೂಟಿಯಿಂದ ಕಾಣುವಂತ ಒಬ್ಬ ಮಾಡೆಲ್ ಡ್ರೆಸ್ಗೆ ಕ್ವೀನ್ ಆಗಿರುವಂತ ಒಬ್ಬ ಮೇನ್ ಹೀರೋಯಿನ್ ಅಂತ ಹೇಳ್ಬೋದು. ನನಗೆ ನಿಶ್ವಿಕಾ ಅಂದ್ರೆ ಮೊದಲು ನೆನಪಾಗೋದು ಆಕೆಯ ಸಿಕ್ಸ್ ಪ್ಯಾಕ್ ಮತ್ತೆ ಆಕೆಯ ಮಾಡೆಲ್ ಡ್ರೆಸ್ ನಲ್ಲಿ ಕಾಣುವಂತಹ ಒಂದು ಬ್ಯೂಟಿ ಅಂತಾನೆ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂದ್ರೆ ನಿಶ್ವಿಕಾ ನಾಯ್ಡು ಅವರು ನಮ್ಮ ಕರ್ನಾಟಕದಲ್ಲಿ ಮಾಡೆಲ್ ಡ್ರೆಸ್ ನಲ್ಲಿ ಮೇನ್ ಹೀರೋಯಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಗಾಯ್ಸ್, ನಿಮ್ಗೊಂದು ಕ್ವಶನ್, ನೀವೇನಾದ್ರೂ ನಿಶ್ವಿಕಾ ಅವರು ಮಾಡಿರುವಂತ ಮೂವಿಗಳಲ್ಲಿ ಅವರು ಮಾಡೆಲ್ ಡ್ರೆಸ್ ಹಾಕದೇ ಇರುವಂತ ಮೂವಿನ ಏನಾದ್ರು ನೋಡಿದ್ರೆ ನೀವು ಕಮೆಂಟ್ ಮಾಡಿ. ಬಟ್ ನಾನು ಹೇಳ್ತಿದ್ದೀನಿ ಹಾಕಿದ್ದಾರೆ, ಆದ್ರೆ ಟ್ರೆಡಿಷನಲ್ಗಿಂತ ಮಾಡೆಲ್ ಡ್ರೆಸ್ ಹಾಕಿ ಮೂವಿನೇ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ಟ್ರೆಡಿಷನಲ್ಗಿಂತ ಮಾಡೆಲ್ ಹಾಕಿ ಜಾಸ್ತಿ ಮೂವಿ ಮಾಡ್ತಾರೆ ಮತ್ತೆ ಅವ್ರು ರಿಯಲ್ ಲೈಫ್ನಲ್ಲೂ ಕೂಡ ಮಾಡೆಲ್ ಡ್ರೆಸ್ ಹಾಕೊಂಡು ಜಾಸ್ತಿ ಓಡಾಡ್ತಾರೆ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂದ್ರೆ ನಿಶ್ವಿಕಾ ಅವರ ಬ್ಯೂಟಿ ನೋಡಿ ಡೈರೆಕ್ಟರ್ ಅವರಿಗೆ ಮಾಡೆಲ್ ಡ್ರೆಸ್ ಇರುವಂತ ಒಂದು ಮೂವಿಗೆ ಕರೀತಾರೆ ಮತ್ತೆ ಮಾಡೆಲ್ ಡ್ರೆಸ್ ಇರುವಂತ ಒಂದು ಮೂವಿಗೆ ಆಪರ್ಚುನಿಟಿ ಕೊಡ್ತಾರೆ. ಮತ್ತೆ ನಿಶ್ವಿಕಾ ಅವರು ಸರಿಯಾದ ಆಪರ್ಚುನಿಟಿ ಬಳಸ್ಕೊಂಡು ಮಾಡೆಲ್ ಡ್ರೆಸ್ ಹಾಕೊಂಡು ತಮ್ಮ ಬ್ಯೂಟಿಯಿಂದ ಎಲ್ಲ ಆಡಿಯನ್ಸ್ ಮನಸ್ಸನ್ನ ಸೆಳ್ತಾರೆ ಅಂತ ಹೇಳ್ಬೋದು. ಗೈಸ್, ಏನಪ್ಪಾ ಅಂದ್ರೆ ನಿಮಗೆ ಇನ್ನೊಂದು ಕ್ವಶನ್, ನಮ್ಮ ಕರ್ನಾಟಕದಲ್ಲಿ ಬಂದಿರುವಂತ ಇಲ್ಲಿವರೆಗೂ ಹೀರೋಯಿನ್ಸ್ಗಳಲ್ಲಿ ನಿಶ್ವಿಕಾ ನಾಯ್ಡು ಅಷ್ಟು ಮಾಡೆಲ್ ಡ್ರೆಸ್ ಹಾಕಿರುವಂತ ಹೀರೋಯಿನ್ ಯಾರು ಇರ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ ಅಲ್ಲ ಅನ್ಕೊಂತೀನಿ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಹೀರೋಯಿನ್ ಬಂದಿದ್ದಾರೆ ಹೋಗಿದ್ದಾರೆ, ಆದ್ರೆ ನಿಶ್ವಿಕಾ ನಾಯ್ಡು ಅವರ ತರ ಮಾಡೆಲ್ ಡ್ರೆಸ್ ಯಾರು ಹಾಕಿಲ್ಲ, ಮುಂದೆ ಹಾಕ್ತಾ ಇರಲ್ಲ, ಅದನ್ನು ಗೊತ್ತಿಲ್ಲ. ಇಲ್ಲಿ ತನ ಆದ್ರೂ ನಿಶ್ವಿಕಾ ನಾಯ್ಡು ಅವರು ಮಾಡೆಲ್ ಡ್ರೆಸ್ನಲ್ಲಿ ಸಖತ್ ಹವಾ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಗೈಸ್, ನೀವ್ ಹೇಳಿ ನಿಶ್ವಿಕಾ ನಾಯ್ಡು ಅವರಂದ್ರೆ ನಿಮಗೆ ಫಸ್ಟ್ ಏನ್ ನೆನಪಿಗೆ ಬರ್ತಾರೆ, ಅವರಲ್ಲಿರುವಂಥ ಗುಣಗಳು ಏನ್ ನೆನಪಿಗೆ ಬರ್ತಾರೆ? ಬಟ್ ನನ್ನ ಒಂದು ಪ್ರಕಾರ ಏನಪ್ಪಾ ಅಂದ್ರೆ ಅವ್ರು ನಿಶ್ವಿಕಾ ನಾಯ್ಡು ಅಂದ್ರೆ ನನಗೆ ಅವರಲ್ಲಿರುವಂಥ ಒಂದು ಸಿಕ್ಸ್ ಪ್ಯಾಕ್ ಮತ್ತೆ ಅವರಲ್ಲಿರುವಂಥ ಒಂದು ಮಾಡೆಲ್ ಡ್ರೆಸ್ನಲ್ಲಿ ಕಾಣ್ತಿರುವಂಥ ಒಂದು ಬ್ಯೂಟಿ ಅಂತಲೇ ಹೇಳ್ಬೋದು. ಅವರ ಒಂದು ಬ್ಯೂಟಿಯಿಂದ ಎಷ್ಟೋ ಜನ ಆಡಿಯನ್ಸ್ ಮನಸ್ಸನ್ನ ಸೆಳೆದಿದ್ದಾರೆ ಮತ್ತೆ ಎಷ್ಟೋ ಜನ ಫಾಲೋವರ್ಸ್ಗಳನ್ನ ಬೆಳೆಸ್ಕೊಂಡಿದ್ದಾರೆ ಮತ್ತೆ ಎಷ್ಟೋ ಜನ ಫ್ಯಾನ್ಸ್ಗಳನ್ನ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಗಾಯ್ಸ್, ನೀವೇನು ಅನ್ಕೊಳ್ಳಿ ಬಿಡಿ, ಮಾಡೆಲ್ ಡ್ರೆಸ್ಗೆ ಕ್ವೀನ್ ಅಂದ್ರೆ ನಮ್ಮ ನಿಶ್ವಿಕಾ ನಾಯ್ಡು ಅವರು ಅಂತ ಹೇಳ್ಬೋದು. ಹೌದು, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಹೀರೋಯಿನ್ಸ್ ಇದ್ದಾರೆ, ಆದರೆ ನಿಶ್ವಿಕಾ ನಾಯ್ಡು ಅವರ ತರ ಮಾಡೆಲ್ ಡ್ರೆಸ್ ಯಾರು ಹಾಕೋದು ಇಲ್ಲ. ಬಟ್ ಎಕ್ಸಾಂಪಲ್ ಆಗಿ ತೋಳೋದಾದರೆ ನಿಶ್ವಿಕಾ ನಾಯ್ಡು ಅವರು ಮಾಡಿರುವಂಥ ರೀಸೆಂಟ್ ಮೂವಿಗಳಲ್ಲಿ ಕೂಡ ನಿಶ್ವಿಕಾ ನಾಯ್ಡು ಅವರು ಫುಲ್ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡು ಆಕ್ಟ್ ಮಾಡಿದ್ದಾರೆ ಮತ್ತೆ ಅದರಲ್ಲೂ ಕೂಡ ಸಖತ್ತಾಗಿ ಮೂಡ್ ಬಂದಿದ್ದಾರೆ ಅಂತ ಹೇಳ್ಬೋದು. ಅವರ ಒಂದು ಯಾವುದೋ ಒಂದು ಇವೆಂಟ್ಗೋಲಿ, ಯಾವುದೋ ಒಂದು ಫಂಕ್ಷನ್ಗೋಲಿ ಮತ್ತೆ ಯಾವುದೋ ಒಂದು ಇಂಟರ್ವ್ಯೂಗೋಲಿ ಅಲ್ಲೂ ಕೂಡ ಅವರು ಮಾಡೆಲ್ ಡ್ರೆಸ್ ಹಾಕೊಂಡೇ ಹೋಗ್ತಾರೆ ಅಂತ ಹೇಳ್ಬೋದು. ಅವರಿಗೆ ಮಾಡೆಲ್ ಡ್ರೆಸ್ ಅಂದ್ರೆ ಪಂಚ ಪ್ರಾಣ ಅನ್ಸುತ್ತೆ, ಅದಕ್ಕೋಸ್ಕರ ಎಲ್ಲಿ ಹೋದ್ರೂ ಕೂಡ ಮಾಡೆಲ್ ಡ್ರೆಸ್ ಹಾಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಮಾಡೆಲ್ ಡ್ರೆಸ್ನಲ್ಲಿ ಅವರು ಸಖತ್ತಾಗಿ ಕಾಣ್ತಾರೆ ಅಂತಾನೆ ಹೇಳ್ಬೋದು. ಗಾಯ್ಸ್, ನಿಮ್ಗೆಲ್ಲರಿಗೂ ಒಂದು ಕ್ವಶನ್, ನಿಶ್ವಿಕಾ ನಾಯ್ಡು ಅವ್ರನ್ನ ನೀವು ಮಾಡೆಲ್ ಡ್ರೆಸ್ನಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಟ್ರೆಡಿಷನಲ್ ಡ್ರೆಸ್ನಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ನನ್ನ ಪ್ರಕಾರ ಹೇಳೋದಾದ್ರೆ ನಾನು ಮಾಡೆಲ್ ಡ್ರೆಸ್ನಲ್ಲಿ ನಿಶ್ವಿಕಾ ನಾಯ್ಡು ಅವರಿಗೆ ನೋಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಮಾಡೆಲ್ ಡ್ರೆಸ್ನಲ್ಲಿ ಒಂದು ದೇವತೆ ಥರ ಕಾಣ್ತಾರೆ ಅಂತ ಹೇಳ್ಬೋದು. ಅದು ಬಿಟ್ಟಾಕಿ ಮಾಡೆಲ್ ಡ್ರೆಸ್ನಲ್ಲಿ ಒಬ್ಬ ಬ್ಯೂಟಿ ಅಂದರೆ ಯಾರಂತೇಳಿ ಹೇಳಿದ್ರಪ್ಪ ಅಂದರೆ ಅದು ನಿಶ್ವಿಕಾ ನಾಯ್ಡು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಮಾಡೆಲ್ ಡ್ರೆಸ್ನಲ್ಲಿ ಸಖತ್ತಾಗಿ ಕಾಣ್ತಾರೆ ಅಂತ ಹೇಳ್ಬೋದು. ಇದೆಲ್ಲ ಬಿಟ್ಟಾಕಿ ಇವಾಗ ನಿಮ್ಮ ಅಭಿಪ್ರಾಯ ಹೇಳಿ, ನಿಮಗೆ ನಿಶ್ವಿಕಾ ನಾಯ್ಡು ಅವರು ಮಾಡೆಲ್ ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣ್ತಾರಾ ಅಥವಾ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣ್ತಾರೆ ಅಂತಲೇ ಹೇಳಿ ತಿಳಿಸಿ ನೋಡೋಣ. ನಿಶ್ವಿಕಾ ನಾಯ್ಡು ಅವರನ್ನು ಯಾರು ಜಾಸ್ತಿ ಮಾಡೆಲ್ ಡ್ರೆಸ್ನಲ್ಲಿ ಇಷ್ಟಪಡ್ತಾರೆ ಮತ್ತೆ ಯಾರು ಜಾಸ್ತಿ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಇಷ್ಟಪಡ್ತಾರೆ ಅಂತೇಳಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬೇಗ ಬೇಗ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಒಂದು ವೇಳೆ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ. ಮತ್ತೆ ಈ ವಿಡಿಯೋ ಜಸ್ಟ್ ಮಾಡೆಲ್ ಮತ್ತೆ ಟ್ರೆಡಿಷನಲ್ ಡ್ರೆಸ್ ನಡುವೆ ಕಂಪೇರ್ ಆಗಿತ್ತು. ಈ ವಿಡಿಯೋ ಯಾರಿಗೂ ಕೂಡ ಅನ್ವಯಿಸಿರೋದಿಲ್ಲ, ಯಾರು ಕೂಡ ಈ ವಿಡಿಯೋನ ಸೀರಿಯಸ್ ಆಗಿ ತಗೋಬೇಡಿ. ಜಸ್ಟ್ ಈ ವಿಡಿಯೋ ಫನ್ನಿಗಾಗಿ ಮಾಡಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲರೂ ಹೋಗಿ ಒಂದ್ಸಲ ಚಾನಲ್ನ ಚೆಕ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.